ಎಲ್ಲರಿಗೂ ನಮಸ್ತೆ. ನಾನು ಅರವಿಂದ್, ಪ್ರತ್ಯಂಗಿರ ಉಪಾಸಕರು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಹ್ರೀಂ ವಕ್ರದಂತ ಗಣಪತಿ ರಾಮ ವಿಘ್ನರಾಜ ವಿನಾಯಕಂ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ. ಜೈ ಪ್ರತ್ಯಂಗಿರ, ಜೈ ಹನುಮಾನ್, ಜೈ ಶರಭೇಶ್ವರ, ಜೈ ದುರ್ಗಾಯ ನಮಃ. ಇವತ್ತಿನ ಏನಂದರೆ ಇವತ್ತಿನ ಕಾರ್ಯಕ್ರಮ ಮದುವೆ ವಿಳಂಬ. ಈಗ 3 ವರ್ಷ ಆಯಿತು, 4 ವರ್ಷ ಆಯಿತು, 5 ವರ್ಷ ಆಯಿತು. ನಾವು 3 ವರ್ಷದಿಂದ ನೋಡ್ತಾ ಇದ್ದೀವಿ, ಸೆಟ್ ಆಗ್ತಾಯಿಲ್ಲ. ಅವ್ರು ಒಪ್ತಾರೆ, ನಮ್ಗೆ ಒಪ್ಪಿಗೆ ಆಗಲ್ಲ. ನಮ್ಗೆ ಒಪ್ಪಿಗೆ ಆಗುತ್ತೆ, ಅವ್ರಿಗೆ ಒಪ್ಪಿಗೆ ಆಗಲ್ಲ. ಇಬ್ಬರಿಗೂ ಒಪ್ಪಿಗೆ ಆಗಿರುತ್ತೆ. ಮಧ್ಯದಲ್ಲಿ ಎಂಗೇಜ್ಮೆಂಟ್ ಹತ್ತತ್ರ ಬಂದು ಕಿತ್ತೋಗುತ್ತೆ. ಎಲ್ಲೂ ಸೆಟ್ ಆಗ್ತಾಯಿಲ್ಲ. ಅಂದರೆ ಪ್ರತಿಯೊಬ್ಬರಿಗೂ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಇದ್ದೇ ಇರ್ತದೆ. ನಮ್ಮ ದಶಾಭುಕ್ತಿ ಏನು ನಡೀತಾ ಐತೆ ಅಂತ ಗೊತ್ತಿರಲ್ಲ. ಆದರೂ ನಾವು ಅಲ್ಲಿ ಶಾಸ್ತ್ರ ಕೇಳ್ದೋ, ಇಲ್ಲಿ ಜ್ಯೋತಿಷ್ಯ ಕೇಳ್ದೋ, ಅಲ್ಲಿ ದೇವ್ರ ಹತ್ರ ಕೇಳ್ದೋ ಎಲ್ಲ ಹೇಳ್ತಾರೆ. ಅಂದರೆ ಎಲ್ಲೋದ್ರೂ ನಮಗೆ ಪರಿಹಾರ ಆಗ್ತಾಯಿಲ್ಲ. 4 ವರ್ಷದಿಂದ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಅವ್ರು ಹೇಳಿದ್ದೆಲ್ಲ ಮಾಡ್ತಾಯಿದ್ದೀವಿ, ಅವ್ರು ಹೇಳಿದ್ದು ಹೋಮ ಮಾಡ್ತಿದ್ದೀವಿ, ಆಶ್ಲೇಷ ಬಲಿ ಮಾಡ್ತಿದ್ದೀವಿ. ಆದರೂ ನಮಗೆ ಎಲ್ಲೂ ಮದುವೆ ಸೆಟ್ ಆಗ್ತಾಯಿಲ್ಲ. ಹತ್ರಕ್ಕೆ ಬರುತ್ತೆ, ಕಿತ್ತೋಗುತ್ತೆ. ಇದಕ್ಕೆ ಕಾರಣ ಏನು ಅಂದರೆ ಮೂಲ ಜಾತಕ ನೋಡಬೇಕು. ಜಾತಕದಲ್ಲಿ ನಮಗೇನು ದೋಷ ಇದೆ, ನಮಗೆ ದಶಾಭುಕ್ತಿ ಯಾವಾಗ ಮದುವೆ ಯೋಗ ಇದೆ ಅನ್ನೋದನ್ನು ಫಸ್ಟು ತಿಳ್ಕೋಬೇಕು. ಬರೀ ರಾಶಿ ಮೇಲೆ ನೋಡಿ ಹೇಳೋಕ್ಕಾಗಲ್ಲ. ಈ ವರ್ಷ ಗುರುಬಲ ಬರುತ್ತೆ, ಶುಕ್ರ ಗುರುಬಲದಿಂದ ಆಗ್ಬಿಡುತ್ತೆ, ಇಲ್ಲ ಈ ವರ್ಷ ಶುಕ್ರಬಲ ಇದೆ, ಶುಕ್ರಬಲದಿಂದ ಆಗುತ್ತೆ. ಹೌದು, ಮದುವೆ ಆಗೋಕ್ಕೆ ಗುರುಬಲ ಎಷ್ಟು ಮುಖ್ಯನೋ ಹಾಗೆಯೇ ಶುಕ್ರಬಲನೂ ಅಷ್ಟೇ ಮುಖ್ಯ. ಆದರೆ ನಮ್ಮ ಜಾತಕದಲ್ಲಿ ಆಗ ಯೋಗ ಯಾವಾಗಿದೆ, ಅದನ್ನು ಯಾವ ದಶಾದಲ್ಲಾಗುತ್ತೆ, ಯಾವ ಭುಕ್ತಿಲಾಗುತ್ತೆ ಅದನ್ನು ನೋಡಬೇಕು. ಅದನ್ನು ಯಾರೂ ನೋಡಲ್ಲ. ಬರೀ ರಾಶಿ ನಿಮ್ಮ ಗುರುಬಲ ಇದೆ, ಈ ವರ್ಷ ಆಗ್ಬಿಡುತ್ತೆ, ಟ್ರೈ ಮಾಡಿ ಅಂತ ಹೇಳ್ತಾರೆ. ರಾಶಿ ನೋಡ್ಕೊಂಬರ್ತಾರೆ, ಹೂ ಕೇಳ್ಕೊಂಬರ್ತಾರೆ, ಆಗಲ್ಲ. ದೇವಸ್ಥಾನಕ್ಕೆ ಹೋಗ್ಬರ್ತಾರೆ, ಹರಕೆ ಕಟ್ಕೊಂಬರ್ತಾರೆ, ಆಗಲ್ಲ. ನಾವು ವರ್ಷಾನುಗಟ್ಟಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಮ್ಗೆ ಇನ್ನೂ ಮದುವೆ ಆಗಿಲ್ಲ. ನಾವು ಹುಡುಗಿ ನೋಡ್ತಾ ಇದ್ದೀವಿ, ಅವ್ರು ಒಪ್ತಾ ಇಲ್ಲ. ನಾವು ಒಪ್ಕೊಂಡ್ರೆ ಅವ್ರು ಒಪ್ಪಲ್ಲ, ಅವ್ರು ಒಪ್ಪಿದ್ರೆ ನಾವು ಒಪ್ಪಲ್ಲ. ನಾವೇನೋ ಮಾಡ್ಕೊಳ್ಳೋಣ ಅಂದರೆ ಮಧ್ಯದಲ್ಲಿ ಏನೋ ಅಡೆತಡೆ ಆಗುತ್ತೆ, ವಿಳಂಬ ಆಗುತ್ತೆ. ಇದಕ್ಕೆ ಒಂದು ಸರಳ, ನೀವೇ ಮಾಡ್ಕೋಬೋದಾದ ಒಂದು ಸರಳ ಪರಿಹಾರ. ಯಾರ ಹತ್ರನೂ ಹೋಗೋದು ಬೇಕಿಲ್ಲ, ಯಾವ ಪೂಜೆನೂ ಮಾಡಿಸ್ಬೇಕಿಲ್ಲ, ನೀವೇ ಸರಳವಾಗಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ಎಪಿಸೋಡಲ್ಲಿ ಹೇಳ್ತೀನಿ ನೋಡಿ. ನೀವೇ ಮಾಡ್ಕೊಳ್ಳೋದಂದರೆ ಮೊದಲನೇ ಅಮಾವಾಸ್ಯೆ ಕಳೆದು ಮೊದಲನೇ ಮಂಗಳವಾರ ಕಗಲಿ ಮರ, ಕಗ್ಲಿ ಮರ, ಅದು ಆಲ್ಮೋಸ್ಟು ಹಿರೀಕರಿಗೆ ಹಳ್ಳಿ ಕಡೆ ಗೊತ್ತಿರುತ್ತದೆ. ಕಗ್ಲಿ ಮರ ಅಂದರೆ ಹೋಮಕ್ಕೆಲ್ಲ ಹಾಕ್ತೀವಿ. ಅದನ್ನು ಪೂರ್ವಕ್ಕೆ ಹೋಗಿರೋ ಬೇರು ಇಲ್ಲ ಉತ್ತರಕ್ಕೆ ಹೋಗಿರೋ ಬೇರನ್ನು ಒಂದು ಹೆಬ್ಬೆಟ್ಟು ಗಾತ್ರದ ಬೇರನ್ನು ತರಬೇಕು. ತರಬೇಕಾದ್ರೆ ಹೋಗ್ಬಿಟ್ಟು ಕಟ್ ಮಾಡ್ಕೊಂಡು ತಂದುಬಿಡೋದಲ್ಲ. ಬರ್ಬೇಕಾದ್ರೆ ಹೋಗ್ಬಿಟ್ಟು ನೀವು ಒಂದು ಹಣ್ಣು, ಕಾಯಿ, ಪೂಜೆ ಸಾಮಾನು, ಹೂವು, ಅರಿಶಿನ, ಕುಂಕುಮ ಏನು ಬೇಕು ಅದಕ್ಕೆ ಒಂದು ಯಾವ್ದಾರ ಒಂದು ಸ್ವೀಟು ಇಷ್ಟನ್ನು ತೊಗೊಂಡೋಗಿ ಅಲ್ಲಿ ನೀರು ಹಾಕಿ ಆ ಬೇರು ಎಲ್ಲಿದೆ ಅಂತ ನೋಡಿ ಫಸ್ಟು ಪೂರ್ವಕ್ಕೆ ಉತ್ತರಕ್ಕೆ ಹೋಗಿರೋ ಒಂದು ಸಣ್ಣ ಹೆಬ್ಬೆಟ್ಟು ಗಾತ್ರದ ಬೇರು, ಇನ್ನೊಂದು 9 ಇಂಚು, ಒಂದು 9 ಇಂಚು ನಿಮ್ಮ ಒಂದು ಗೇಣು, ನಿಮ್ಮ ಕೈಯಲ್ಲಿ ಒಂದು ಗೇಣು, ಆ ಬೇರನ್ನು ಕಟ್ ಮಾಡ್ಕೊಂಡು ತರಬೇಕು. ಯಾವಾಗ ಕಟ್ ಮಾಡ್ಕೊಂಡು ಸುಮ್ಮನೆ ಕಟ್ ಮಾಡೋದಲ್ಲ, ಫಸ್ಟು ಪೂಜೆ ಮಾಡಬೇಕು. ಯಾವ ಥರ ಪೂಜೆ ಮಾಡಬೇಕು? ನಾನು ನನ್ನ ಮಗನ ಇಲ್ಲ ನನ್ನ ವಿವಾಹ ದೋಷಕ್ಕೆ ನಾನು ಇದನ್ನು ತೊಗೊಂಡು ಹೋಗ್ತಾ ಇದ್ದೀನಿ, ನನಗೆ ಕಾರ್ಯದಲ್ಲಿ ಜಯಶಾಲಿ ಆಗಲಿ ಅಂತ ಹೇಳಿ ಮೊದಲು ಮಹಾಗಣಪತಿನ ಪ್ರಾರ್ಥನೆ ಮಾಡಿ, ಆಮೇಲೆ ನಿಮ್ಮ ಮನೆದೇವ್ರನ್ನ ಪ್ರಾರ್ಥನೆ ಮಾಡಿ, ನಿಮ್ಮ ಕುಲದೇವಿನ ಪ್ರಾರ್ಥನೆ ಮಾಡಿ, ಅಲ್ಲಿಗೆ ನೀವು ಒಂದು ಅಕ್ಷತೆ, ಹೂವು, ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಹಣ್ಣು ಕಾಯಿ ಒಡೆದು ಒಂದು ನೈವೇದ್ಯ ಯಾವುದೋ ಒಂದು ಸ್ವೀಟು ಇಟ್ಟು ನೀವು ಅದಕ್ಕೆ ಪೂಜೆ ಮಾಡಿ ಅದನ್ನು ಕಟ್ ಮಾಡ್ಕೊಂಡು ಮನೆಗೆ ತರಬೇಕು. ಕಟ್ ಮಾಡ್ಕೊಂಡು ಮನೆಗೆ ತಂದು ಮಂಗಳವಾರ ದಿನ ಬೆಳಗ್ಗೆ ತರೋದು ಲೇಟ್ ಆಗಿದ್ದರೆ ಸಂಜೆಯಿಂದ ನೀವು ಪ್ರಾರಂಭ ಮಾಡಬೇಕು. ಹೇಗೆ ಮಾಡಬೇಕು? ಒಂದು ತಾಮ್ರದ ಪ್ಲೇಟ್ ತಗೋಬೇಕು. ತಾಮ್ರದ ಪ್ಲೇಟಲ್ಲಿ ಒಂದು ಅಕ್ಕಿ ಹಾಕಬೇಕು. ಅದಕ್ಕೆ ಆ ಪ್ಲೇಟ್ ಎಷ್ಟು ಮುಚ್ಚುತ್ತೆ ಅಷ್ಟು ಅದಕ್ಕೊಂದು ಅಕ್ಕಿ ಇಟ್ಕೊಳ್ಳಿ. ಹಾಗೆ ಒಂದು ವೈಟ್ ಬಟ್ಟೆ ತೊಗೊಳ್ಳಿ, ವೈಟ್ ಯಾವ್ದಾದ್ರು ಒಂದು ಪಂಚೆ ಬಟ್ಟೆನೋ ಯಾವುದೋ ಒಂದು ವೈಟ್ ಮಡಿ ಬಟ್ಟೆ ತೊಗೊಳ್ಳಿ. ಅದಕ್ಕೆ ಪ್ಯೂರ್ ಅರ್ಶಿನ ಕೊನೆ ತೊಗೊಳ್ಳಿ. ಅರ್ಶಿನ ಕೊನೆನ ಪೌಡ್ರ್ ಮಾಡಿ ಅದು ಫುಲ್ಲು ಲೇಪನ ಮಾಡಿ ಆ ಬಟ್ಟೆಗೆ ಮತ್ತು ಈ ಬೇರಿಗೆ ಎರಡನ್ನೂ ಲೇಪನ ಮಾಡಿ. ವೈಟ್ ಬಟ್ಟೆ ಚಂದ್ರಗ್ರಹ, ಇದು ಕುಜಗ್ರಹ, ಕಗಲಿ ಮರ, ಇದು ಗುರುಗ್ರಹ, ಅರಿಶಿನ ಗುರುಗ್ರಹ. ಅಂದರೆ ಗುರುಬಲ ಬಂತು ಅಲ್ಲಿ. ಕುಜ ದೋಷ, ಕುಜನ ಪೂಜೆ ಮಾಡೋದ್ರಿಂದ ಕುಜ ದೋಷ ಕಮ್ಮಿ ಆಯಿತು. ವಿವಾಹ ಕಾರಕ್ಕೆ, ಮಾಂಗಲ್ಯ ಕಾರಕ್ಕೆ ಕುಜಾಧಿಪತಿ, ಹಾಗಾಗಿ ಮಾಂಗಲ್ಯ ಕಾರಕ್ಕೆ. ಚಂದ್ರ ಮನಸ್ಸಿನ ಕಾರಕ. ನಿಮಗೆ ಚಂಚಲತೆ, ಆ ಹುಡುಗಿ ಒಪ್ಕೊಳ್ಳೋಣ, ಈ ಹುಡುಗಿ ಒಪ್ಕೊಳ್ಳೋಣ, ಈ ಹುಡುಗಿ ಒಪ್ಪನೋ, ಆ ಹುಡುಗಿ ಒಪ್ಪನೋ, ಚಂಚಲ. ಈಗ ಹೊಸ ಆಗೋ ಟೈಮಲ್ಲಿ ಬೇಡ ಅಂದ್ಬಿಡೋದು, ಆವಾಗ ಸಿಗ್ದೋದಾಗ ಹುಡ್ಕೊಂಡು ಹೋಗೋದು, ಈ ಥರ ಇದು ಮೂರು ಶಾಂತಿ ಆಗುತ್ತೆ. ಇದನ್ನು ಆ ಬಟ್ಟೆನ ಹಸಿ ನೂಲಲ್ಲಿ ಅರ್ಶಿನ ಲೇಪನ ಮಾಡಿ ಬೇರಿಗೆ ಬಟ್ಟೆಗೆ ಅದನ್ನು ಗಂಟಿಗೆ ಸುತ್ತೋದು. ಸುತ್ತಿ ನೀವು ತಾಮ್ರದ ಪಾತ್ರೆ ಮೇಲೆ ಅಕ್ಕಿ ಇಟ್ಟಿರ್ತಾರಲ್ಲ, ಅದ್ರ ಮೇಲೆ ಆ ಬೇರನ್ನ ಇಡಬೇಕು. ಆ ಬೇರನ್ನು ಇಟ್ಟು ನೀವು ಅದನ್ನು ತುಪ್ಪ, ಒಂದು ದೀಪ ತಗೊಳ್ಳಿ ಚಿಕ್ಕದು, ನಿಮಗೆ ಎಷ್ಟು ಇದಾಗುತ್ತೆ ಅಷ್ಟು. ಒಂದು ಪ್ಯೂರ್ ಹಸುವಿನ ತುಪ್ಪ ತಗೊಳ್ಳಿ, ಇಲ್ಲ ನಂದಿನಿ ತುಪ್ಪ ತಗೊಳ್ಳಿ, ಇಲ್ಲ ನಿಮ್ಮ ಮನೇಲಿ ಏನಾದ್ರು ಹಸುವಿನ ತುಪ್ಪ ಇದ್ದರೆ ಹಸುವಿನ ತುಪ್ಪ ಯೂಸ್ ಮಾಡಿ, ಬೇರೆ ಲೋಕಲ್ ತುಪ್ಪ ಯೂಸ್ ಮಾಡಬೇಡಿ. ತುಪ್ಪನೇ ಆಗಬೇಕು, ಲೋಕಲ್ ತುಪ್ಪ ಹಾಕ್ಬೇಡಿ. ಇಲ್ಲ ನಂದಿನಿ ತುಪ್ಪ ತಗೊಳ್ಳಿ, ಇಲ್ಲ ನಿಮ್ಮ ಮನೇಲಿ ಏನೋ ತುಪ್ಪ ಇದ್ರೆ ತುಪ್ಪ ಹಾಕಿ. ದೀಪ ಹಚ್ಚಿ ಮದುವೆ ಆಗೋರೇ ಮಾಡ್ತೀನಿ ಅಂದರೆ ನೀವೇ ಮಾಡಿ. ಅಕಸ್ಮಾತ್ ಅವ್ರು ನಮ್ಗೆ ಮಾಡೋಕ್ಕಾಗಲ್ಲ, ಅವ್ರು ಮಾಡಲ್ಲ, ಅದರೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂದರೆ ಅವ್ರ ತಂದೆ ಅವ್ರ ತಾಯಿ ಮಾಡ್ಬೋದು. ಅದಕ್ಕೆ ಬೆಳಿಗ್ಗೆ ಸೂರ್ಯ ಉದಯ ಆಗುವಾಗ ಒಂದು ಅರ್ಧ ಗಂಟೆ ಮುಂಚೆ ಇಲ್ಲ ಅರ್ಧ ಗಂಟೆ ಆಮೇಲೆ, ಸೂರ್ಯ ಉದಯಕ್ಕಿಂತ ಮುಂಚೆ ಆಗ್ಬೋದು, ಇಲ್ಲ ಸೂರ್ಯ ಉದಯ ಆದಮೇಲೆ ಅರ್ಧ ಗಂಟೆ ಒಳಗಡೆ ಮಾಡಬೇಕು. ಏನು ಇದು ತಂತ್ರ. ಅದಕ್ಕೊಂದು ಮಂತ್ರ ಇದೆ. ಹೇಗೆ ಮಾಡಬೇಕು? ಆ ದೀಪ ಹಚ್ಚಬೇಕು, ನೀವು ಸ್ನಾನ ಮಾಡಿ ಮಾಡಿ ಶುದ್ಧವಾಗಿ ಕೂತ್ಕೋಬೇಕು. 48 ದಿವಸ ಮಾಡಬೇಕು. ಇದು ಮಿನಿಮಮ್ 48 ದಿನ ಮಾಡಬೇಕು ನಿಮಗೆ ರಿಸಲ್ಟ್ ಗೊತ್ತಾಗಬೇಕು ಅಂದರೆ. 48 ದಿನ ಮಾಡೋ ನಿಮ್ಗೆ ಒಂದು 15 ದಿವಸದಲ್ಲಿ ನಿಮಗೆ ಮಾಡ್ತಾ ಮಾಡ್ತಾ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಎಲ್ಲಾದ್ರೂ ಶುಭ ಸುದ್ದಿ ಬರುತ್ತೆ. ಯಾರೇ ಚಾಡಿ ಹೇಳಲಿ, ಅದು ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಹೇಗೆ ಮಾಡಬೇಕು ಅಂದರೆ ಈ ಮಂತ್ರ ನೋಡಿ ಹೀಗಿದೆ. ಶುಭಂ ಕರೋತ್ರಿ ಕಲ್ಯಾಣಂ ಶುಭಂ ಸಂಪತನ ಸರ್ವ ಮಂಗಳ ದೋಷ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೆ ಶೀಘ್ರಮೇವ ವಿವಾಹ ಪ್ರಾಪ್ತಿರಸ್ತು ಪ್ರಾಪ್ತಿರಸ್ತು ಪ್ರಾಪ್ತಿರಸ್ತು. 3 ಸರಿ ಹೇಳ್ಬೇಕು. ಇದನ್ನು ಇನ್ನೊಂದು ಸರಿ ಹೇಳ್ತೀನಿ, ಬರ್ಕೊಳ್ಳಿ, ಇಲ್ಲ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಿ, ಇಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ. ಶುಭಂ ಕರೋತ್ರಿ ಕಲ್ಯಾಣಂ ವಿವಾಹಂ ಶುಭಂ ಸಂಪದನ ಸರ್ವ ಮಂಗಳ ದೋಷ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೆ ಶೀಘ್ರಮೇವ ವಿವಾಹ ಪ್ರಾಪ್ತಿರಸ್ತು ಪ್ರಾಪ್ತಿರಸ್ತು ಪ್ರಾಪ್ತಿರಸ್ತು. ಈಗ ಹೇಳ್ಬೇಕು 108 ಸಾರಿ. ನಿಮಗೆ ನಮ್ಮಮ್ಮ ಅಂದ್ರೆ 108 ಹೇಳ್ಬೇಕಂದ್ರೆ 10 ನಿಮಿಷ ಆಗ್ಬೋದು. ಸ್ಟಾರ್ಟಿಂಗಲ್ಲಿ ಒಂದು 20 ನಿಮಿಷ ತಗೊಳುತ್ತೆ. ಆಮೇಲೆ ನೀವು ಹೇಳ್ತಾ ಹೇಳ್ತಾ ಬಾಯ ಹೇಳ್ತಾ 10 ನಿಮಿಷದಲ್ಲಿ ಹೇಳ್ಬೋದು. ನೀವು ಕೌಂಟ್ ಮಾಡ್ಕೋಬೋದು. ಕೌಂಟ್ ಮಾಡ್ಕೊಂಡು ಹೇಳಿ. 108ಕ್ಕಿಂತ ಜಾಸ್ತಿ ಹೇಳಿ, ಕಮ್ಮಿ ಮಾಡಿಬಿಡಿ. ಬೆಳಗ್ಗೆ ಸಂಜೆ 2 ಟೈಮ್ ಮಾಡಿ. ಆದಷ್ಟು ನಾನ್ ವೆಜ್ ಉಪಯೋಗಿಸೋದು ಕಡಿಮೆ ಮಾಡಿ. ಪ್ರಾರ್ಥನೆ ಮಾಡ್ಕೊಳ್ಳಿ, ಮಂದಿರ ಪ್ರಾರ್ಥನೆ ಮಾಡಿ, ಮಹಾಗಣಪತಿ ಪ್ರಾರ್ಥನೆ ಮಾಡಿ, ಮಂತ್ರನ ಶುರು ಮಾಡಿ. ಅದಕ್ಕೊಂದು ಹೂವು ಅಕ್ಷತೆ ಇಟ್ಟು ಬೆಳಗ್ಗೆ ಸಂಜೆ ಕೂತ್ಕೊಳ್ಳಿ. ಕೆಳಗಡೆ ಒಂದು ವೈಟ್ ಕಾಟನ್ ಬಟ್ಟೆ ಹಾಕ್ಕೊಂಡು ಈ ಮಂತ್ರನ ಹೇಳಿ. 48 ದಿನ ಹೇಳಿ. ಅದ್ರ ಜೊತೆಗೆ ಇನ್ನೊಂದು ಸರಳ ಪರಿಹಾರ ಏನಂದರೆ, ಒಂದು ಕೆಂಪುದು ಒಂದು 9 ಇಂಚು, ನಿಮ್ಗೆ ಏನೊಂದು ಒಂದು 9 ಇಂಚು ಒಂದು ಕೆಂಪು ಬಟ್ಟೆ ತೊಗೊಳ್ಳಿ. ಅದಕ್ಕೆ ಒಂದು 3/4 kg ಇಲ್ಲ 9 ಹಿಡಿ ತುಗರಿ ಕಾಳನ್ನ ಹಾಕಿ. ಇದ್ರ ಜೊತೆಲಿ ಅದನ್ನು ಪೂಜೆ ಮಾಡಿ. ಅಮಾವಾಸ್ಯೆಯ ದಿನ ಪೂಜೆ ಮಾಡಿ ನಿಮ್ಮ ತಲೆದೇಸಲ್ಲಿ ಇಟ್ಕೊಳ್ಳಿ. ಪುನಃ ನೆಕ್ಸ್ಟ್ ಹುಣ್ಣಿಮೆ ನಾಳೆ ಬರುತ್ತೆ ನನಗೆ ಅದನ್ನು ಹಸುಗೆ ಬೆಲ್ಲ, ತುಪ್ಪ, ಅಕ್ಕಿ, ಬಾಳೆಹಣ್ಣು, ಅದ್ರ ಜೊತೆಲಿ ಇದು ಈ ಮೂರನ್ನು ಮಿಕ್ಸ್ ಮಾಡಿ ಹಸುಗೆ ಪೂಜೆ ಮಾಡಿ, ನನ್ನ ದೋಷ ಕಳೆದೋಗಲಿ, ನನಗೆ ಬೇಗ ವಿವಾಹ ಆಗಲಿ ಅಂದ್ಬಿಟ್ಟು ಹಸುಗೆ ಕೊಡ್ತಾ ಬನ್ನಿ. ಇದನ್ನು ಎಷ್ಟು ಎಷ್ಟು ದಿನ ಮಾಡಬೇಕು ಅಂದರೆ ನಿಮಗೆ ಮದುವೆ ಆಗೋ ತನಕ ಮಾಡಬೇಕು. ನಿಮ್ಗೇನೋ ದೋಷ ಇದ್ದರೆ ಮದುವೆ ಆದಮೇಲೂ ಕಿರಿಕಾಗೋ ಚಾನ್ಸಸ್ ಇರ್ತವೆ.
ಅದಾದಮೇಲೆ ನಿಮ್ಗೆ ಅಲ್ಲಿ ಗಂಟ ಮಾಡ್ಕೊಂಬಂದ್ರೆ ನಿಮ್ಗೆ ಒಳ್ಳೆಯದು. ನಿಮ್ಗೇನು ಇದರಿಂದ ಏನು ಭಾರಿ ಖರ್ಚಾಗಲ್ಲ. ಅದು ಬೇರೆ ತರ್ತೀರಿ, ಅದು ಕಣ್ಣು ಕೈ ತನ್ನ ಸಣ್ಣ ಪೂಜೆ ಒಂದು 50-100 ರೂಪಾಯಿ ಆಗುತ್ತೆ. ಒಂದು ತುಗರಿ ಕಾಳು, ಒಂದು 3/4 kg ತುಗರಿ ಕಾಳು ಅಂದರೆ ಒಂದು 70ರಿಂದ 80, 100 ರೂಪಾಯಿ ಅಂದ್ಕೊಳ್ಳಿ. ಒಂದು ಬಟ್ಟೆ ಒಂದು 10, 15, 20 ರೂಪಾಯಿ ಇರುತ್ತೆ ಅಷ್ಟೇ. ನಿಮ್ಗೆ ಏನಿದ್ರು ಒಂದು 100-150 ರೂಪಾಯಿ ಕೆಲಸ ಮುಗೀತು. ಒಂದು ತುಪ್ಪ ಒಂದು ತಂದು ಮಡಿಕೊಳ್ಳಿ, ತುಪ್ಪ ಒಂದು ಅರ್ಧ kg ತಂದು ಇಟ್ಕೊಂಡ್ರೆ ನಿಮ್ಗೆ ಹೆಚ್ಚು ಕಮ್ಮಿ ಒಂದು ತಿಂಗಳು ತುಪ್ಪ ಆಗುತ್ತೆ. ಒಂದು 20ರಿಂದ ಒಂದು ತಿಂಗಳು ಆಗುತ್ತೆ ಅರ್ಧ kg ತುಪ್ಪ. ಸಣ್ಣ ಪರಿಹಾರ ನೀವೇ ಮಾಡ್ಕೋಬೇಕಾದ್ರೆ ಒಂದು 10 ನಿಮಿಷ ಬೆಳಗ್ಗೆ ಸಂಜೆ. ಈಗ ನಿಮಗೋಸ್ಕರ ಬೆಳಗ್ಗೆ ಸಂಜೆ ಇಡೀ ಜೀವನ ಗೇಯ್ತಾ ಇರ್ತೀರಿ, ನಿಮಗೋಸ್ಕರ ಟೈಮ್ ಫ್ರೀ ಮಾಡ್ಕೊಂಡು ಒಂದು 10 ನಿಮಿಷ ಬೆಳಗ್ಗೆ ಸಂಜೆ ಮಾಡ್ಕೊಳ್ಳಿ. ಆಗ ನೀವೇ ರಿಸಲ್ಟ್ ನೋಡಿ, ನೀವೇ ಹೇಳ್ತೀರ. ಎಲ್ಲೋ ನೀವು ಫಲ ಸಿಕ್ಕಿಲ್ಲ, ಇದರಲ್ಲಿ 100% 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಸಾಧ್ಯವಾದಷ್ಟು ನಿಮ್ಮ ರಿಲೇಟಿವ್ಗೆ, ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಹಿತೈಷಿಗಳಿಗೆ ಇದನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನೂ ಹೊಸ ಹೊಸ ವೀಡಿಯೋ ಹಾಕಿದ್ರೆ ನಿಮಗೆ ಬಂದು ತಲುಪುತ್ತೆ. ಸರ್ವೋ ಜನ ಸುಖಿನೋ ಭವಂತು. ನಮಸ್ತೆ.